ಹಲೋ ಸ್ನೇಹಿತರೆ, ನಮಸ್ಕಾರ, ಶುಭ ದಿನ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಒಂದು ಸಲ ಮಳೆಗಾಲ ಶುರುವಾಗೇ ಹೋಯಿತು ಅಂತ ಅನಿಸುತ್ತೆ. ಹಾಗೆಯೇ ಸಖತ್ ಮಳೆ ಹೊಡಿತಾ ಇದೆ, ಜೊತೆಗೆ ಮಧ್ಯ ಒಂದು ರೌಂಡು ಬಿಸಿಲು ಬಂದಿತ್ತು. ಹಾಗೆಯೇ ಹೂ ಕೂಡ ಸುಂದರವಾಗಿ ಬಿಟ್ಟಿತ್ತು. ದೇವ್ರಿಗೆ ಹೂ ಕೊಯ್ದಂಗೂ ಆಯಿತು ಅಂತ ಹೇಳಿ ನಾನು ಹೂ ಕೊಯ್ಯೋದಕ್ಕೆ ಬಂದೆ. ದಿನ ಸರ್ವ ಕೊಯ್ತಾನೆ ಬೆಳಗ್ಗೆ, ಬಟ್ ಇವತ್ತು ಯಾಕೋ ಮರ್ತೋಗಿದ್ದ, ಅವನಲ್ಲಿ ಮಂತ್ರ ಕಲಿತಾ ಇದ್ದ ಅಂತ ಹೇಳಿ ನಾನು ಕೊಯ್ದೆ. ನಂತರ ಮನೆಗೆ ಯಾರೋ ಒಂದಷ್ಟು ನೆಂಟರು ಬರೋರಿದ್ದರು, ಅವರಿಗೆ ಅಂತ ಸ್ವೀಟ್ ರೆಡಿ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ಸರ್ವ ಹಂಚನ್ನು ಹತ್ತಿ ಮಾಡಿ ಮೇ ಮಾಡಿದ್ಮೇಲೆ ಹೋಗಿದ್ದಾನೆ, ನನಗೆ ಗೊತ್ತೇ ಆಗಿಲ್ಲ. ಸುಮಾರು ಹೊತ್ತಾದಮೇಲೆ ನಾನು ನೋಡಿದೆ, ಅವನು ಹಂಚ ಮೇಲೆ ಹತ್ತಿ ಈ ಕಡೆ ವಾಪಸ್ ಬರ್ತಾ ಇದ್ದ. ಎಷ್ಟೊತ್ತಿಗೆ ಹೋಗಿದ್ದಾನೆ ಅಂತಲೇ ಗೊತ್ತಿಲ್ಲ. ಅದೇನೋ ಬಾಲ್ ಕಳೆದೋಗಿತ್ತಂತೆ. ಕ್ರಿಕೆಟ್ ಬಾಲ್ ಎಂತಾಗಿದೆ ಅಂದರೆ, ಕ್ರಿಕೆಟ್ ಆಡೋದಕ್ಕಿಂತ ಹೆಚ್ಚಾಗಿ ಆ ಬಾಲ್ ಕಳೆದು ಅದನ್ನು ಹುಡ್ಕೋದಕ್ಕೆ ತುಂಬ ಟೈಮ್ ಹೋಗುತ್ತೆ ಅವನಿಗೆ, ಹಾಗಾಗಿದೆ. ಹಾಗಾಗಿ ಕ್ರಿಕೆಟ್ ಆಡೋದಕ್ಕಿಂತ ಬಾಲ್ ಹುಡ್ಕೋದೇ ನಿನಗೆ ಒಂದು ಆಟ ಆಗೋಗಿದೆ ಅಂತ ಹೇಳ್ತಾ ಇದ್ದೆ. ಅದು ಆ ಕಡೆ ಫುಲ್ಲು ಒಂಥರ ಕಳೆ ಬೆಳೆದೋಗಿದೆ, ತುಂಬ ಬೇಡದೇ ಇರೋ ಗಿಡಗಳೆಲ್ಲ ಬೆಳೆದೋಗಿದೆ. ಹಾಗಾಗಿ ಅಲ್ಲಿ ಹೋಗೋದಕ್ಕೆ ಭಯ ಆಗುತ್ತೆ ಅಂತ ಅವನು ಮೇಲ್ಗಡೆ ಮಾಡಿ ಹತ್ತಿ ನೋಡಿದಾನೆ, ಕೆಳಗಡೆ ಎಲ್ಲಿ ಹೋಗಿದೆ ಅಂತ ಹೇಳಿ ನೋಡೋದಕ್ಕಾಗಿ ಅಲ್ಲಿ ಹತ್ತಿದ್ದಾನೆ. ಮಳೆ ಕೂಡ ಸಣ್ಣ ಒಂದು ರೌಂಡ್ ಬಂದೋಗಿತ್ತು, ಪುಣ್ಯ ಎಲ್ಲೂ ಜಾರಿ ಆ ಥರ ಆಗಿಲ್ಲ. ಸೊ ಓಕೆ, ಒಂದು ಸಲ ಜೋರು ಮಾಡಿದ್ದೀನಿ, ಆ ಥರ ಏನಾದರೂ ಹೋಗಬೇಕಾದ್ರೆ ಹೇಳು ಹತ್ತು ಅಂತ ಅಪ್ಪ ಹೇಳಿದರು ಅಂತ ಬೇರೆ ಹೇಳ್ತಾ ಇದ್ದ. ಹಾಗೆಯೇ ಅಕ್ಕನ ಕರ್ಕೊಂಡು ಬಾಲ್ ಹುಡುಕ್ತಾ ಇದ್ದಾನೆ. ಅವಳಿಗೂ ಅದೊಂದು ಟಾಸ್ಕ್ ಆಗೋಗಿದೆ. ಅವಳು ಕೂಡ ಅವನ ಜೊತೆಯಲ್ಲಿ ಹೋಗಿ ಆ ಕಡೆ ಎಲ್ಲ ಹೋಗಿ ಹುಡ್ಕಿದ್ರು. ಅಂತೂ ಸುಮಾರೊಂದು ಅರ್ಧ ಗಂಟೆ ನಂತರ ಅಂತೂ ಬಾಲ್ ಸಿಕ್ತು. ಸಿಕ್ಕಿ ಐದೇ ನಿಮಿಷ ಏನೋ ಒಂದು ಎರಡು ಬಾಲ್ ಆಟ ಆಡಿದ್ದಾನೇನೋ ಅಷ್ಟೇ, ಮತ್ತೆ ಕಳೆದೋಯ್ತು. ಒಂದು ಸಲ ಇಲ್ಲ ಎರಡು ಸಲ ಹುಡುಕಿ ತರ್ತಾನೆ, ಆಟ ಆಡ್ತಾನೆ, ಮತ್ತು ಕಡೆಗೆ ಹುಡ್ಕೋದಕ್ಕೆ ಬೇಜಾರು ಬರುತ್ತಷ್ಟೆ. ಹಾಗೆಯೇ ರಾಕ್ಸಿ ಕೂಡ ತನ್ನನ್ನು ಬಿಡಬೇಕು ಅಂತ ರಗಳೆ ಮಾಡ್ತಾ ಇದ್ದ. ಅವ್ರು ಆಟ ಆಡೋದು ನೋಡಿ ಇವನು ರಗಳೆ ಮಾಡ್ತಾಯಿದ್ದ. ಸೊ ನನಗೆ ಇಲ್ಲೊಂದು ಕಡೆ ಸ್ವೀಟಿಗೆಲ್ಲ ರೆಡಿ ಮಾಡ್ಕೊಂಡಿದ್ದೆ, ಹಾಗಾಗಿ ಮತ್ತೆ ಒಳಗಡೆ ಬಂದೆ. ತುಪ್ಪ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ ನೋಡಿ. ಕೆ ಕ್ಯಾರೆಟ್ ಅಲ್ಲ, ಸಾರಿ, ಬೀಟ್ರೂಟನ್ನು ತುರಿದಿಟ್ಕೊಂಡಿದ್ದೀನಿ ಚಿಕ್ಕದಾಗಿ. ಅದನ್ನು ಕಾದಿರುವ ತುಪ್ಪದಲ್ಲಿ ಹಸಿ ವಾಸನೆ ಬರೋ ಹೋಗೋ ತನಕ ಅದನ್ನು ಹುರಿದ್ಕೊಳ್ಬೇಕು. ಇಲ್ಲಾಂದರೆ ಅದು ಒಂಥರ ಮಣ್ಣು ಮಣ್ಣು ವಾಸನೆ ಬರುತ್ತೆ.
ಹಾಗಾಗಿ ಅದು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಹುರ್ಕೋಬೇಕು. ಹೇಗೂ ನಾವು ಅದಕ್ಕೆ ಕಡೆಗೆ ತುಪ್ಪ ಹಾಕಿ ಹಾಕ್ತೀವಲ್ಲ, ಸೊ ಅದಕ್ಕೆ ಸ್ಟಾರ್ಟಿಂಗಲ್ಲೇ ಸ್ವಲ್ಪ ಜಾಸ್ತಿ ತುಪ್ಪ ಹಾಕಿ ನೀಟಾಗಿ ಹುರ್ಕೊಂಡ್ರೆ ಅದು ಕೆಳಗೆ ತಳ ಹಿಡಿಯೋದಿಲ್ಲ. ಹಾಗಾಗಿ ನಾನು ಫಸ್ಟಿಗೆ ಸ್ಟಾರ್ಟಿಂಗಲ್ಲೇ ಸ್ವಲ್ಪ ಜಾಸ್ತಿ ತುಪ್ಪನ ಹಾಕ್ಕೊಂಡು ಹಸಿ ವಾಸನೆ ಹೋಗೋ ತನಕ ಹುರಿದ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಇದೇನೆಂದರೆ ಆರೋಗ್ಯಕ್ಕೆ ಕೂಡ ಬೀಟ್ರೂಟ್ ಒಳ್ಳೆಯದಲ್ವ, ಹಾಗಾಗಿ ಅದು ಕೂಡ ಆಯಿತು ಅಂತ. ಹಾಗೆಯೇ ಬೀಟ್ರೂಟ್ ತುಂಬ ಅಂದರೆ ತುಂಬ ಇತ್ತು. ಈ ಸಲ ಎರಡು ಮೂರು ಸಲ ತರಕಾರಿ ತರೋದಕ್ಕೆ ಕೇಳಿದಾಗಲೂ ಬೀಟ್ರೂಟ್ ಕಾಯಂ ತರ್ತಾಯಿದ್ರು. ಹಾಗಾಗಿ ಇದೆ ಅಂತ ಹೇಳಿದ್ರು ಕೂಡ ಮತ್ತೆ ಅದೇ ಬರ್ತಾಯಿತ್ತು. ಹಾಗಾಗಿ ಬೀಟ್ರೂಟ್ ಕೂಡ ತುಂಬ ಇತ್ತು. ಪಾಯಸ ಇನ್ನೇನೋ ಮಾಡೋದಕ್ಕಿಂತ ಇದು ಹಲ್ವ ಮಾಡಿಬಿಡೋಣ ಅಂತ ಅನ್ನಿಸ್ತು. ಹಾಗೆಯೇ ನೆಂಟರು ಕೂಡ ಸುಮಾರು ಜನ ಬರೋರಿದ್ದರು. ಸೊ ಹಾಗಾಗಿ ಎಲ್ಲ ಆಯಿತು, ಮಕ್ಕಳಿಗೂ ಆಯಿತು ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೆ. ಇದರಲ್ಲಿ ಕ್ಯಾರೆಟು ಎಲ್ಲರೂ ಮಾಡ್ತಾರೆ, ಬೀಟ್ರೋಟ್ ಕೂಡ ಇತ್ತೀಚೆಗೆ ತುಂಬ ಮಾಡ್ತಾರೆ. ನಾನು ಆ್ಯಕ್ಚುಲಿ ಈಗೊಂದು ಹದಿನೈದು ಇಪ್ಪತ್ತು ವರ್ಷದ ಹಿಂದೆ ಇರಬೇಕು ಮೋಸ್ಟ್ಲಿ, ಹದಿನೈದರಿಂದ ಇಪ್ಪತ್ತು ವರ್ಷದ ಹಿಂದೆ ನಾನು ತರಂಗ ಇದಕ್ಕೆಲ್ಲ ಆರ್ಟಿಕಲ್ ಬರಿಬೇಕಾದ್ರೆ ಇದರದ್ದು ಅಂದರೆ ಕ್ಯಾರೆಟು ಮತ್ತು ಈ ಒಂದು ಬೀಟ್ರೋಟು, ಹಾಗೆಯೇ ಮತ್ತು ನಾನು ಖರ್ಜೂರದ್ದು ಕೂಡ ಈ ಥರ ಗಟ್ಟಿಯಾಗಿ ಈ ಥರ ತೊಳಸಿ ಆನಂತರ ಅದನ್ನು ಹೋಳಿಗೆ ಮಾಡ್ತಿದ್ದೆ. ಈಗ ನಾವು ಹೂರಣದ ಹೋಳಿಗೆ ಇದೆಲ್ಲ ಮಾಡ್ತೀವಲ್ಲ ಆ ಥರ. ಆವಾಗ ಅದಕ್ಕೆ ಫೋಟೋ ಕೂಡ ಬೇಕಾಗಿತ್ತು, ಆರ್ಟಿಕಲ್ ಜೊತೆ ಫೋಟೋ ಕೂಡ ಬೇಕಾಗಿತ್ತು. ಹಾಗಾಗಿ ನಾನು ಅದನ್ನು ಮಾಡಿ ಸ್ಟೆಪ್ ಬೈ ಸ್ಟೆಪ್ ಫೋಟೋಗಳನ್ನು ತೆಗೆದು ಆ ಥರ ಕೂಡ ಹಿಂದೆ ಮಾಡಿದ್ದೆ. ಸೊ ಹಾಗಾಗಿ ಆವಾಗ ಇದು ಸ್ವಲ್ಪ ಅಂಟಂಟಾಗಿ ಬಂದಾಗ ಇದು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಬರೀ ಒಂದು ಸ್ವಲ್ಪ ಹೊತ್ತು ಮಾತ್ರ ತೊಳಸಿದ್ರೆ ಅದು ಆ ಟೇಸ್ಟ್ ಚೆನ್ನಾಗಿ ಬರಲ್ಲ, ಸ್ವಲ್ಪ ಅಂಟಾಗಿ ಬರಬೇಕದು, ಆಗ ತುಂಬ ಚೆನ್ನಾಗಾಗುತ್ತೆ ಟೇಸ್ಟು. ಮತ್ತು ಸುಮಾರು ದಿವಸ ಇಡಬಹುದು ಕೂಡ, ಅಂದರೆ ನೀವೊಂದು ವಾರಗಳ ಕಾಲ ಇಟ್ಕೋಬಹುದು. ಹಾಗೆಯೇ ನಾನು ರುಚಿಗೆ ತಕ್ಕಷ್ಟು ಸಕ್ಕರೆ ಮತ್ತು ಒಂದು ಸ್ವಲ್ಪ ಉಪ್ಪು ಉಪ್ಪು ಹಾಕೋದ್ರಿಂದ ಸ್ವೀಟು ಒಂಥರ ರುಚಿ ಕೊಡುತ್ತೆ ಅಂತ ಹೇಳಿ, ಹಾಗೆಯೇ ಒಂದು ಸೌಳು ಮುರಿಯುತ್ತೆ ಅಂತ. ಸೊ ಹಾಗಾಗಿ ಒಂದು ಸ್ವಲ್ಪ ಸ್ವಲ್ಪ ಉಪ್ಪನ್ನು ಕೂಡ ಹಾಕಿ ಅದನ್ನು ಚೆನ್ನಾಗಿ ಪಾಕ ಬರ್ಸ್ಕೋಬೇಕು. ಸಣ್ಣ ಉರಿ ಮತ್ತು ದೊಡ್ಡ ಉರಿ ಮಾಡ್ಕೊಳ್ತಾ ಅಡ್ಜಸ್ಟ್ ಮಾಡ್ಕೊಳ್ತಾ ಮಾಡ್ಕೊಳ್ಳಿ. ಒಂದೇ ಸಮ ದೊಡ್ಡ ಉರಿಲಿ ಮಾಡಿದ್ರೂ ಅದು ಹತ್ತೋಗುತ್ತೆ. ನನಗೆ ಇಲ್ಲಿ ಸಿಲಿಂಡ್ರಕ್ಕಿಂತ ಈ ಗ್ಯಾಸ್ ಸ್ಟವ್ ಅಂತ ನಮ್ಮ ಹಳ್ಳಿಯಲ್ಲಿ ಇರುತ್ತಲ್ಲ, ಅದರಲ್ಲಿ ನಾನು ಮಾಡ್ತಾಯಿದ್ದೀನಿ. ಯಾಕೆಂದರೆ ಸಿಲಿಂಡ್ರ್ ಆದರೆ ಬೇಗ ಹತ್ತೋಗುತ್ತೆ, ಇದಾದರೆ ಕಾವು ಸ್ವಲ್ಪ ಕಡಿಮೆ ಇರುತ್ತೆ, ಹಂಗಾಗಿ ಚೆನ್ನಾಗಿ ಬರುತ್ತೆ ಅಂತ. ಹಾಗೆಯೇ ಇನ್ನೊಂದು ಕಡೆ ತುಪ್ಪನ ಒಂದು ಸಣ್ಣ ಪಾತ್ರೆಗೆ ಹಾಕ್ಕೊಂಡು ಅದನ್ನು ಕೂಡ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಅದರಲ್ಲಿ ಗೋಡಂಬಿ ಮತ್ತು ಒಂದು ಎರಡು ಥರದ ಬೀಜಗಳು, ಅಂದರೆ ಚೀನಿಕಾಯಿ ಬೀಜ ಮತ್ತು ಕುಂಬಳಕಾಯಿ ಬೀಜ, ಅವೆರಡನ್ನೂ ಕೂಡ ಹಾಕ್ತಾಯಿದ್ದೀನಿ. ನಾನು ದ್ರಾಕ್ಷಿ ಬಳಸೋದಿಲ್ಲ ಹೆಚ್ಚಾಗಿ, ಅಂದರೆ ಈ ಹಲ್ವಾ, ಕೇಸರಿ ಬಾತು ಈ ಥರದ್ದೆಲ್ಲ ಮಾಡಿದಾಗ ಗೋಡಂಬಿ ಅಥವಾ ಈ ಥರ ಸೀಡ್ಸ್ ಏನಾದರೂ ಹಾಕಿದ್ರೆ ಮಾತ್ರ ಇಷ್ಟ ಆಗುತ್ತೆ. ಅದು ಅದು ಸ್ವೀಟ್ ಇರುತ್ತಲ್ಲ, ಅದ್ರ ಜೊತೆಗಿದು ತುಪ್ಪದಲ್ಲಿ ಹುರಿದಿರುವಂಥ ಈ ಬೀಜಗಳಿದೆ ಮತ್ತು ಈ ಗೋಡಂಬಿ, ಇವಿಷ್ಟು ಚೆನ್ನಾಗಾಗತ್ತೆ. ಅದೇ ದ್ರಾಕ್ಷಿ ಹಾಕಿದ್ರೆ ಅದು ಒಂಥರ ಸ್ವಲ್ಪ ಕೆಲವೊಂದು ದ್ರಾಕ್ಷಿ ಸ್ವಲ್ಪ ಹುಳಿನೂ ಇರುತ್ತಲ್ಲ, ಹಾಗಾಗಿ ಆ ಟೇಸ್ಟ್ ಚೇಂಜ್ ಆಗಿಬಿಡುತ್ತೆ. ಇದಾದರೆ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಇದು ಗರಿ ಗರಿ ಆಗೋ ತನಕ ಸ್ವಲ್ಪ ಹುರಿದ್ಕೊಂಡು ಅದರ ನಂತರ ಈ ರೆಡಿಯಾಗಿರುವಂತಹ ಹಲ್ವಾ ಮಿಶ್ರಣಕ್ಕೆ ನಾನು ಇದನ್ನು ಸೇರಿಸ್ತೀನಿ. ಹಾಗೆಯೇ ಒಮ್ಮೆ ನಿಮಗೆ ಅದು ಗರಿ ಗರಿನೇ ಇರಬೇಕು ಅಂದರೆ ಲಾಸ್ಟಲ್ಲಿ ಅದನ್ನು ಸರ್ವ್ ಮಾಡಬೇಕಾದ್ರೆ ಬೌಲಿಗೆ ಹಾಕ್ಕೊಂಡು ಅದ್ರ ಮೇಲ್ಗಡೆ ಇದನ್ನು ಡೆಕೋರೇಷನ್ ಥರ ಮಾಡಿ ಕೂಡ ಹಾಕ್ಕೊಂಡ್ರೆ ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ. ಆ್ಯಕ್ಚುಲಿ ನನಗೆ ಅದಿಷ್ಟ, ಬಟ್ ಅದು ನೆಂಟರು ಬೇರೆ ಬರೋರಿದ್ದರು, ಲೇಟ್ ಬೇರೆ ಆಯಿತು. ಸರ್ವನ್ ಕಿತಾಪತಿಗೆ ಸರ್ವನ್ನ ನೋಡ್ಕೊಳ್ಳೋದು ಕಾಯ್ಕೊಳ್ಳೋದು ಕೂಡ ಆಯ್ತಲ್ಲ, ಹಾಗಾಗಿ ಟೈಮ್ ಇದ್ದಿದ್ದಿರಲಿಲ್ಲ. ಹಾಗಾಗಿ ನಾನು ಅದಕ್ಕೆ ಎಲ್ಲ ಮಿಕ್ಸ್ ಮಾಡಿಕೊಂಡೆ. ಹಾಗೆಯೇ ತುಂಬ ಚೆನ್ನಾಗಿ ಅದು ಅಂಟಾಗಿ ಬಂದಿತ್ತು, ಟೇಸ್ಟ್ ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ಇದಕ್ಕೆ ನೀವು ಏಲಕ್ಕಿ ಪೌಡ್ರು ಆ ಥರನೂ ಏನಾದರೂ ಹಾಕ್ಕೋಬೋದು, ಬಟ್ ನಾನಿಲ್ಲಿ ಏನೂ ಹಾಕಿಲ್ಲ. ಯಾಕೆಂದರೆ ಅದು ತುಪ್ಪದಲ್ಲಿ ಚೆನ್ನಾಗಿ ಹುರಿದಾಗ ಬೀಟ್ರೂಟ್ ತುರಿಯನ್ನು ಅದು ಅದ್ರ ಘಮನೇ ಬೇರೆ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಯಾವ ಒಂದು ಫ್ಲೇವರ್ನ ಕೂಡ ಇಲ್ಲಿ ಆ್ಯಡ್ ಮಾಡಿಲ್ಲ, ಬರೀ ಆ ಬೀಟ್ರೂಟ್ ತುಪ್ಪದಲ್ಲಿ ಹುರಿದಿರುವಂತಹ ಆ ಘಮನೇ ಇರಲಿ ಅಂತ ಹೇಳಿ ನಾನು ಯಾವ ಫ್ಲೇವರ್ನೂ ಇಲ್ಲಿ ಆ್ಯಡ್ ಮಾಡಿಲ್ಲ. ನೋಡಿ, ಎಷ್ಟು ನೋಡೋದಕ್ಕೂ ಕೂಡ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ಹಾಗೆಯೇ ದೇಹಕ್ಕೂ ಕೂಡ ಒಳ್ಳೆಯದು, ಆರೋಗ್ಯಕ್ಕೆ, ಜೊತೆಗೆ ಈ ಹಿಮೋಗ್ಲೋಬಿನ್ ಆ ಥರದ್ದಕ್ಕೂ ಕೂಡ ಒಳ್ಳೆಯದು. ಸಕ್ಕರೆ ಬದಲು ಬೆಲ್ಲ ಕೂಡ ಹಾಕಿ ಮಾಡ್ಬೋದು, ತುಂಬ ರುಚಿಯಾಗತ್ತೆ. ನೀವು ಟ್ರೈ ಮಾಡಿ ನೋಡಿ. Thank you.